ರಾಘವೇಂದ್ರ ಸ್ವಾಮಿ ದೇವಾಲಯದಲ್ಲಿ ಮಧ್ವನವಮಿಯ ಪ್ರಯುಕ್ತ ಇಂದು ಆಯೋಜಿಸಿದ್ದ ವಿಶೇಷ ಪೂಜೆ ಬಗ್ಗೆ ಮಾತನಾಡಿದ ಶ್ರೀ ರಾಘವೇಂದ್ರ ಸೇವಾ ಟ್ರಸ್ಟ್ ಅಧ್ಯಕ್ಷ ಎಸ್ವಿ ನಾಗರಾಜರಾವ್, ಮಧ್ವಾಚಾರ್ಯರು ಬದರಿಕಾಶ್ರಮವನ್ನು ಪ್ರವೇಶಿಸಿದ ದಿನ ಇಂದಾಗಿದ್ದು, ಈ ದಿನವನ್ನು ಮಧ್ವನವಮಿ ಎಂದು ಕರೆಯಲಾಗುತ್ತದೆ. ಭಕ್ತರು ಮಧ್ವಾಚಾರ್ಯರ ಗಮನಾರ್ಹ ಜೀವನ ಮತ್ತು ಆಧ್ಯಾತ್ಮಿಕ ಪರಂಪರೆಯನ್ನು ಗೌರವಿಸಲು ಈ ದಿನವನ್ನು ಆಚರಿಸುವುದಾಗಿ ಹೇಳಿದರು. ಅವರು ನೆಟ್ಟ ದ್ವೈತ ಮತವೆಂಬ ಬೀಜ ಹೆಮ್ಮರವಾಗಿ ಶ್ರೀ ಪದ್ಮನಾಭ ತೀರ್ಥರು, ಶ್ರೀ ಜಯತೀರ್ಥರು, ಶ್ರೀಪಾದರಾಜರು, ಶ್ರೀವಾದಿರಾಜರು, ಶ್ರೀ ವ್ಯಾಸತೀರ್ಥರು, ಶ್ರೀ ವಿಜಯೇಂದ್ರ ತೀರ್ಥರು, ಶ್ರೀ ರಘೋತ್ತಮ ತೀರ್ಥರು, ಶ್ರೀ ಪುರಂದರದಾಸರು, ಶ್ರೀ ಕನಕದಾಸರು ಎಂಬ ಅಸಂಖ್ಯ ಪುಷ್ಪಗಳನ್ನು ಅರಳಿಸಿದೆ. ಕಲಿಯುಗದಲ್ಲಿ ದೀನರ ಪಾಲಿಗೆ ದೈವವೆನಿಸಿ ಸಲಹುತ್ತಿರುವ ಮಂತ್ರಾಲಯ ಪ್ರಭುಗಳಾದ ಶ್ರೀ ರಾಘವೇಂದ್ರ ತೀರ್ಥರೆಂಬ ಅಮೃತ ಫಲವನ್ನು ನೀಡಿದೆ. ಇದೇ ಕಾರಣಕ್ಕೆ ರಾಘವೇಂದ್ರ ಸ್ವಾಮಿಯವರ ಮಠದಲ್ಲಿ ವಿಶೇಷ ಪೂಜೆ ಆಯೋಜಿಸಿರುವುದಾಗಿ ವಿವರಿಸಿದರು.
ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ರಾಘವೇಂದ್ರ ಸ್ವಾಮಿಯೇ ನಮಃ. ಇವತ್ತಿನ ದಿವಸ ನಮ್ಮ ಮಧ್ವಾಚಾರ್ಯರು ಬದರಿಕಾಶ್ರಮವನ್ನು ಪ್ರವೇಶಿಸಿದಂತಕ್ಕಂಥ ಒಂದು ವಿಶೇಷವಾದ ದಿನ. ಅಂದರೆ ದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿದ ಮಹಾನುಭಾವರವರು. ಅದು ರಾಘವೇಂದ್ರ ಸ್ವಾಮಿಗಳು ಆ ಅವತಾರ ಪುರುಷರೇ ಅವರು ಕೂಡ. ಅದಕ್ಕೂ ಮುಂಚೆ ಭೀಮ, ಅದಕ್ಕೂ ಮುಂಚೆ ಆಂಜನೇಯ ಅವತಾರವನ್ನು ತಾಳಿರ್ತಕ್ಕಂಥದ್ದು ಅಂತ ನಮ್ಮ ಎಲ್ಲರ ನಂಬಿಕೆ. ಈ ಅವತಾರ ಪುರುಷರು ರಾಘವೇಂದ್ರ ಸ್ವಾಮಿಗಳಾಗಿ ಮತ್ತೆ ಜನಿಸಿ ಇವತ್ತಿನ ದಿವಸ ಪವಾಡಗಳನ್ನು ಸೃಷ್ಟಿ ಮಾಡಿರ್ತಕ್ಕಂಥ ವ್ಯಕ್ತಿ ಇವರು. ಅಂದರೆ ಇವತ್ತಿನ ದಿವಸ ಪವಿತ್ರವಾದ ದಿವಸ ಯಾಕೆ ಅಂದರೆ, ಅವರು ಐಕ್ಯ, ಶಂಕರಾಚಾರ್ಯರು ಹೇಗೆ ಐಕ್ಯ ಆದರೋ ಹಾಗೆ ಯಾರ ಕೈಗೂ ಸಿಗದೆ ಅವರು ಏಕಾಂಗಿಯಾಗಿ ಬದರಿಕಾಶ್ರಮವನ್ನು ಸೇರಿರ್ತಕ್ಕಂತಹ ದಿನ ಇವತ್ತು. ಅದು ಪವಿತ್ರವಾದ ದಿವಸ.
ಈ ಸಂದರ್ಭದಲ್ಲಿ ಶ್ರೀ ರಾಘವೇಂದ್ರ ಸೇವಾ ಟ್ರಸ್ಟ್ ಕಾರ್ಯದರ್ಶಿ N Srikanth, M Vasudevarao, AS Ravi, K Manjunatha ಇನ್ನೂ ಹಲವರು ಹಾಜರಿದ್ದರು. Chhaya Ramesh, CTV news, Sidlaghatta.